Belagavi ಜಿಲ್ಲಾ ಡಿಸಿಸಿ ಬ್ಯಾಂಕ್ಗೆ ನಾಮನಿರ್ದೇಶಕ ಸದಸ್ಯರಾಗಿ ಶಾಸಕ ಅಶೋಕ್ ಪಟ್ಟಣ್ ಆಯ್ಕೆ. ಹೌದು ವೀಕ್ಷಕರೇ, ರಾಮದುರ್ಗದ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಪ್ರತಿಷ್ಠಿತ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ಗೆ ನಾಮನಿರ್ದೇಶಕ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ರಾಮದುರ್ಗ ಪಟ್ಟಣದ ಹೃದಯ ಭಾಗವಾದ ಹುತಾತ್ಮ ಚೌಕ್ನಲ್ಲಿ ಅಶೋಕ್ ಪಟ್ಟಣ್ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದರು.
ರಾಮದುರ್ಗ ಅಶೋಕನ ಪಟ್ಟಣವ್ರಿಗೆ, ನಮ್ಮ ಹುಲಿ ಅಶೋಕನ ಪಟ್ಟಣವ್ರಿಗೆ.
ಏ ಅಣ್ಣಾರ್, ಸ್ವಲ್ಪ ಮುಂದೆ ಬರ್ರಿ, ಅಲ್ಲಿ ಗಾಡಿ ಒಳಗೆ ಅದ. ಅಗಲಾಗ್ರಿ, ಅಗಲಾಗ್ರಿ.
ರಾಮದುರ್ಗ ತಾಲೂಕಿನ
ರೈತರಿಗೆ ಆದಷ್ಟು ನಾವು ಸಹಾಯ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು, ನೀವು ರೈತರಿಗೆಲ್ಲ ಸಹಾಯ ಮಾಡ್ಬೇಕಪ್ಪ ನಮ್ಮ ಪಕ್ಷದಿಂದ ಒಳ್ಳೇದು ಮಾಡಲಿ ಅಂತೇಳಿ ಅವರು ನಮಗೆ ಮಾಡಿದ್ದಾರೆ.
ಮೊದಲೇ ನಿರ್ಧಾರ ಆಗಿತ್ತ?
ಅವ್ರು ಆಗ್ತಾರಂತ ಈಗಾಗಲೇ ಸೌದಿ ಅವರು ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ರು, ನಿಮ್ಮನ್ನ ನಾಮಿನೇಟ್ ಮಾಡ್ತೀನಿ ಅಂತ.
ಇಲ್ಲ, ಸೌದಿ ಅವರಲ್ಲ, ಈಗ ಸೌದಿ ಅವ್ರದ್ದು ಅವರು ಮಾತು ಕೊಟ್ಟಿದ್ರು ಯುನಾನಿಮಸ್, ಅದೇನೋ ಬೇರೆ ಬೇರೆ ಥರ ಆಯಿತು. ಈಗ ಜಿಲ್ಲಾ ಸಚಿವರು, ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು, ಮುಖ್ಯಮಂತ್ರಿಗಳೆಲ್ಲ ಸೇರಿ ನನಗೆ ನಾಮಿನೇಷನ್ ಮಾಡಿದರೆ ಅವ್ರಿಗೆ ಧನ್ಯವಾದಗಳು. ಮತ್ತು ನಮ್ಮ DK Shivakumar ಅವರು, ಸಿದ್ದರಾಮಯ್ಯ ಅವರು, ಸತೀಶ್ ಜಾರಕಿಹೊಳಿ ಎಲ್ಲರೂ ಸೇರಿ ನನಗೆ ಪಕ್ಷದ ದುಡಿಬೇಕು ಮತ್ತು ರೈತರಿಗೆ ಸಹಾಯ ಮಾಡ್ಬೇಕು ಅಂತೇಳಿ ನನಗೆ ನಾಮಿನೇಷನ್ ಮಾಡಿದ್ದಾರೆ.
ಸರ್, ರಾಮದುರ್ಗ ತಾಲೂಕಿನಿಂದ ಇಬ್ರು ಸರ್, ಒಬ್ಬರು ನಾಮಿನೇಟ್, ಮತ್ತೊಬ್ಬರು ಎಲೆಕ್ಟೆಡ್ ಆಗಿದ್ದಾರೆ ಸರ್. DCC bank ನಲ್ಲಿ ಏನೆಲ್ಲ ಸಹಾಯ ಮಾಡ್ತಾರೆ ಸರ್?
ಇಬ್ಬರು ಹೊಂದ್ಕೊಂಡು ಎಲ್ಲ ರೈತರಿಗೆ ಅಭಿವೃದ್ಧಿ ಮಾಡ್ತೀವಿ.
Thank you.
Thank you.